ಆರಾರು ಜನ ಸೇರಿ ಸರ್ ರಮೇಶ್ ಕತ್ತಿ ಅವ್ರು ಬೆನ್ನತ್ತಿದ್ರಿ, ಹಿನಾಯ್ ಸೋಲ್ ಆತು.
ಯಾವ್ದು?
ಆ ಸೋಲ್ ಹೇಗ ನೋಡ್ತೀರಿ ಸರ್ ಕೆಬಿ ಸರ್?
ಅಲ್ಲ, ಸೋಲ್ ಯಾಕಂತೀರಿ? 12,000 ಮತ ಬಿದ್ದಾವ ಸಾದಾ ಅಂತೀರ ನೀವು. ಹೊರಗಿನವ್ರು ಬಂದು ಏನೂ ಆಗುಲ್ಲ ಅಂತೀರಿ. 12,000 ಮತ ಬಿದ್ದವು, ಅದೇನ್ ಸೋಲ್ ಅಂತೀರ ನಾತೇನ?
Sir, but MP
ಅಷ್ಟು ಜನರೇ ಹೊರಗೆ ಬಂದ್ ನಿಂತ್ರಲ್ಲ.
sir, MP ಸೀಟ್
ವಿರೋಧ.
Sir.
ತೆಸ್ಕೊಂಡ್ರಿ ಜಾರಕಿಹೊಳಿ ಮೇಲೆ ಅನ್ನೋ ಮಾತಿತ್ತು ಸರ್.
ಎಲ್ಲ ತಪ್ಪದ. ಅವ್ರು ಏನ್ ಬೇಕಾದ್ರೂ ಊಹಿಸ್ಕೋತಾರ, ಅದ್ರಾಗ ಏನ್ ಮಾಡ್ತಾರೆ ಅವ್ರು ನೋಡಿ, ನಾವು ಕುಡಿದೇವ್ ಅಂತ ಅವ್ರ ಮೇಲೆ ಸೆಡ ತಿರ್ಸ್ಕೋದು ಏನ್ ಪ್ರಶ್ನೆ ಬರ್ತದ್ರಿ?
ಸರ್, MP election ಒಳಗ ಅಲ್ಲ, MP election ಒಳಗ ಸರ್ ಅವ್ರ ಹೆಗಲ್ ಮ್ಯಾಗ ಬಂದೂಕಿಟ್ಟ
ನಾಲ್ಕದವ್ರ ಹಂಗ ಆಗೈತಿ ನಿಮ್ಗೆ ಅನಿಸ್ತೈತೇನ? ನೀವ ಹೇಳ್ರಿ ನೋಡ್ರಿ. ನಾವೆಲ್ಲರೂ ಕೂಡಿ ನೋಡ್ರಿ, ಎಲ್ಲರೂ ಒಂದಾಗಿ ನಮ್ ಪ್ರಾಮಾಣಿಕ ಪ್ರಯತ್ನ ಮಾಡಿದೇವ್ ನಾವು ಎಲ್ಲರೂ.
ಇವಾಗ ರಮೇಶ್ ಕತ್ತಿ ಅವರು ಯಾಕೆ ಸುಮ್ಮನಿದ್ದಾರೆ?
ಆದ್ರು.
ನಾವು ಯಾವಾಗೂ ಕೂಡ ನೋಡ್ರಿ, ಯಾರ ಮೇಲೆ ಕೂಡ ಟೀಕಾ ಮಾಡೋದು ನಮ್ಮದು ಇದಲ್ಲ, ನಮ್ದು ಏನಂತಾರ ಜಾಯಮಾನದಾಗ ನಮ್ದು ಅದು ಪದ್ಧತಿ ಅಲ್ಲ. ಯಾಕಂದ್ರೆ ನಾವು ನಮ್ಮದು ಡೆವಲಪ್ಮೆಂಟ್ ಹೇಳ್ತೀವಿ, ನಾವ್ ಏನ್ ಮಾಡ್ತೀವಿ ಅನ್ನೋದು ಹೇಳ್ತೀವಿ, ಬಟ್ ಬೇರೆದವ್ರ ಮ್ಯಾಗ ಏನೋ ನಾವು ಡೆವಲಪ್ ಇದು ಮಾಡೋದಿಲ್ಲ. ಅದ್ ಯಾವಾಗ ಅವ್ರು ಕೇಳ್ತಾರೋ ಉತ್ತರ ಕೊಡ್ಬೋದು ಬೇಕಾದ್ರೆ.
ಸರ್, MP ಚುನಾವಣೆ ಒಳಗೆ ರಮೇಶ್ ಕತ್ತಿ ಅವ್ರು ನಿಮ್ ಪರವಾಗಿ ಮಾಡಿದಾರೋ ಅಥವಾ ಇಲ್ಲ ಸ್ಪಷ್ಟ ಮತ್ತೆ?
ಅದು ಅವ್ರಿಗೆ ಗೊತ್ತದ. ನೀವ್ ನಮ್ಮ ಗಮನಕ್ಕೆ ಬಂದಾನ ಅಲ್ಲ.
ಅಲ್ಲ, ನೀವು
ಈಗ ಆದ್ರೆ ಅದು ಪರಿಣಾಮ ಬಹುಸಾಗಿದೆ ಅಲ್ಲ ನೀವು, ಅದ್ರ ಪರಿಣಾಮ ಇದೆ ಅಲ್ಲ, ಪದ್ಧತಿ ಆಗಿದೆ.
ಅಲ್ಲ, ನೀವು ಮಾಡಿಲ್ಲ ಅಂದ್ರೆ ನೇರವಾಗಿ ಹೇಳ್ರಿ, ಇಲ್ಲಾಂದ್ರೆ ಮಾಡಿದಾರ ಅಂತ ಹೇಳ್ರಿ. ಮಾಡಿದಾರೋ ಇಲ್ಲ?
ಮತ್ತೆ ಹುಕ್ಕೇರಿ ಮತ್ತೆ
ಅಲ್ಲ ಅಲ್ಲ, ಮಾಡ್ಲತ್ ಎಷ್ಟ್ ಸಲ ಹೇಳೋದ್ ನಾವು, ಎಷ್ಟ್ ಸಲ ಹೇಳೋದು?
ಸರ್, ಲೀಡ್ ಕೊಟ್ಟಿದ್ದೀವಿ ಅಂತ. ಈಗ ಅಲ್ಲಲ್ಲ, ಹುಕ್ಕೇರಿ ಜನತೆ ಕೊಟ್ಟಿ ಸರ್.
ಜನತೆ ಕೊಟ್ಟಿದ್, ಜನತೆ ಕೊಟ್ಟಿದ್.
ಅವ್ರು ರಮೇಶ್ ಕತ್ತಿ ಅವ್ರು ಏನ್ ಹೇಳ್ತಾರ ಅಂದ್ರ, ಹುಕ್ಕೇರಿ ನಾವು ಲೀಡ್ ಮಾಡಿ ಕೊಟ್ಟಿವಿ ಗಪ್ಪ, ಅಣ್ಣಾಸಾಬನ ಜೊಲ್ಲೆ ಅವ್ರ ನಿಪಾನ್ಯಾಗ ತಲಿ ಹಾಕಿದ್ರ ಬಹಳ ಚಲೋ ಆಗ್ತದ.
ಇಲ್ರಿ, ನಾವು ಅಲ್ಲಿ ತಲೆ ಹಾಕೋದು ಇಲ್ಲಿ ತಲೆ ಎಲ್ಲಿ ನಮ್ಗೆ ಜನ ಇರ್ತಾರಲ್ಲ ಹೋಗೋರು ನಾವು.
ನಿಪ್ಪಾಣಿ ಒಳಗ್ ಮೈನಸ್ ಆಗೈತ್ರಲ್ಲ.
ಅದಕ್ಕೆ ಅಲ್ಲ, ನಿಪ್ಪ ಆದ್ರ ಆಗಿರ್ಬೋದು, ಅದೇನು ಒಂದ್ ಮೈನಸ್ ಅದು ಪ್ಲಸ್ ಅದ ರಾಜಕೀಯ ಅದು. ಯಾವಾಗ ಏನ್ ಬೇಕಾದ್ ಆಗ್ಬೋದು.
ಮತ್ ಕೆಬಿ
ಅಲ್ಲಿ ಆಗ್ಯದ, ಇಲ್ಲಿ ಆಗ್ಯದ, ಅಲ್ಲಿ ಆಗ್ಯದ ಅಂದ್ರೆ ಇಲ್ಲಿ ಹೋಗ್ಬಾರ್ದು, ಇಲ್ಲಿ ಆಗ್ಯದ ಅಲ್ಲಿ ಹೋಗ್ಬಾರ್ದು ಅಂದ್ರೆ ಅವರು ಒಂದ್ ಸ್ವಲ್ಪ ಸೋತಿದಾರೆ ಅಂತ ಗಪ್ಪನೆ ಕೊಡ್ಬೇಕು.
ಈಗ ಕೆಬಿ ನೀವು ನಮ್ಗೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ?
ಅದಕ್ಕೆ.